ನಮಸ್ಕಾರ ಎಲ್ಲ ಆತ್ಮೀಯ ಪ್ರಿಯ ವೀಕ್ಷಕರಿಗೆ. ನೀವು ಯಾವುದೇ ಜಾಗವನ್ನು ತೆಗೆದುಕೊಳ್ಳುವ ಮುಂಚೆ ಜಾಗರೂಕರಾಗಿರಿ. ಏಕೆಂದರೆ ಯಾವುದೇ ಜಾಗವನ್ನು ತೆಗೆದುಕೊಳ್ಳುವ ಮುಂಚೆ ಅದರ ಬಗೆಗಿನ ಸಂಶೋಧನೆ ಬಹಳ ಮುಖ್ಯ. ಮೊದಲಿಗೆ ಆ ಜಾಗದ ಶೀರ್ಷಿಕೆಯನ್ನು ಗಮನವಿಟ್ಟು ಪರಿಶೀಲಿಸಬೇಕು. ಪ್ರಸ್ತುತ ಆ ಜಾಗದ ನಿರ್ದಿಷ್ಟ ಮಾಲೀಕರು ಯಾರು ಎಂಬುದನ್ನು ತಿಳಿದುಕೊಳ್ಳಲು ಮೊದಲಿಗೆ ಆದ್ಯತೆಯಾಗಬೇಕು. ಏಕೆಂದರೆ ಖಾತೆಯಲ್ಲಿ ನಮೂದು ಮಾಡಲಾದ ಆ ವ್ಯಕ್ತಿಯು ಕೂಡ ಆ ಜಾಗದ ಮಾಲೀಕರು ಆಗಿರಬಹುದು ಅಥವಾ ಆಗದೇನೂ ಸಹ ಇರಬಹುದು. ಬಹಳಷ್ಟು ಜನರು ಕೇವಲ ಖಾತೆಯಲ್ಲಿರುವ ಹೆಸರನ್ನು ನಂಬುತ್ತಾರೆ, ಅವರೇ ನಿಜವಾದ ಮಾಲೀಕರು ಎಂದು ತಿಳಿದು ಮೋಸ ಹೋಗುತ್ತಾರೆ. ಆದರೆ ಮುಖ್ಯವಾಗಿ ನೆನಪಿಡಬೇಕಾದ ಅಂಶ ಏನೆಂದರೆ, ಖಾತೆಯಲ್ಲಿ ನಮೂದಿಸಲಾದ ಹೆಸರು ಕೇವಲ ಭೂಮಿಯ ತೆರಿಗೆಯನ್ನು ಕಟ್ಟುವ ವ್ಯಕ್ತಿಯ ಹೆಸರನ್ನು ಅಷ್ಟೇ ಸೂಚಿಸುತ್ತದೆ. ಅವರು ಆ ಜಾಗದ ನಿಜವಾದ ಮಾಲೀಕರಾಗಿರಬೇಕೆಂಬ ಯಾವುದೇ ನಿಯಮವಿಲ್ಲ. ಕುಟುಂಬದಲ್ಲಿನ ಜಂಟಿ ಅಥವಾ ಬಹುಪಾಲುದಾರರ ಮಾಹಿತಿಯನ್ನು ನೀಡುವುದಾದರೆ, ಒಬ್ಬ ವ್ಯಕ್ತಿ ಒಂದು ಜಾಗವನ್ನು ನಿಮಗೆ ಮಾರಾಟ ಮಾಡಿರಬಹುದು. ಆದರೆ ಒಂದೆರಡು ತಿಂಗಳು ಅಥವಾ ಒಂದು ವರ್ಷದ ಬಳಿಕ ಆ ವ್ಯಕ್ತಿಯ ಕುಟುಂಬಕ್ಕೆ ಸಂಬಂಧಿಸಿದ ಇನ್ನೊಬ್ಬ ವ್ಯಕ್ತಿ ಆ ಜಾಗದ ಮೇಲೆ ತನಗೂ ಹಕ್ಕಿದೆ ಎಂದು ಕೋರ್ಟಿನಲ್ಲಿ ದಾವೆ ಮಾಡಬಹುದು. ಆದ್ದರಿಂದ ಈ ವಿಷಯದ ಬಗ್ಗೆ ಮಾರಾಟಗಾರರ ಬಳಿ ಚೆನ್ನಾಗಿ ಪ್ರಶ್ನಿಸಿ ಸಂಪೂರ್ಣ ಮಾಹಿತಿ ಹಾಕಿಕೊಳ್ಳಬೇಕು. ಈ ಮಾಹಿತಿಗೆ ಯಾವುದಾದರೂ ಷರತ್ತುಗಳಿದ್ದರೆ ಅವುಗಳನ್ನು ನೀವು ಮಾರಾಟಗಾರರು ಸಹಿ ಮಾಡುವ ಪತ್ರದಲ್ಲಿ ಅಚ್ಚುಕಟ್ಟಾಗಿ ನಮೂದಿಸಿ ನಂತರ ಇಬ್ಬರೂ ಸಹಿ ಮಾಡಿ. ಯಾವ ವ್ಯಕ್ತಿಯಿಂದ ನೀವು ಜಾಗ ಖರೀದಿಗೆ ಮುಂದಾಗಿರುವಿರಿ, ಈ ವಿಷಯದಲ್ಲಿ ಎಚ್ಚರವಿರಲಿ. ಆ ಜಾಗಕ್ಕೆ ಒಬ್ಬ ಮಾಲೀಕ ಅಥವಾ ಜಂಟಿ ಮಾಲೀಕರೇ ಎಂಬುದನ್ನು ತಿಳಿದುಕೊಳ್ಳಬೇಕು. ಏಕೆಂದರೆ ಆ ಜಾಗಕ್ಕೆ ಎರಡನೇ ಮತ್ತು ಮೂರನೆಯ ಬಾರಿ ಮಾರಲ್ಪಟ್ಟಿದ್ದರೆ ಆ ಜಮೀನಿನ ಮಾಲೀಕರಿಂದ ಈ ಜಾಗದ ಬಗ್ಗೆ ಸ್ಪಷ್ಟೀಕರಿಸಬೇಕು. ಅಪ್ರಾಪ್ತರ ಪಾತ್ರದ ಬಗ್ಗೆ ನಿಗಾ ವಹಿಸಬೇಕಾದರೆ ಭವಿಷ್ಯದಲ್ಲಿ ಆ ಜಾಗಕ್ಕೆ ತಕರಾರು ಮಾಡುವ ಯಾವುದೇ ಪಾಲುದಾರರು ಇಲ್ಲ ಎಂದು ನೀವು ಎಷ್ಟೇ ಬಲವಾಗಿ ಸ್ಪಷ್ಟೀಕರಿಸಿಕೊಂಡಿದ್ದರೂ ಈ ಅಂಶದ ಬಗ್ಗೆ ಹೆಚ್ಚು ಗಮನಿಸಬೇಕಾದ ಅನಿವಾರ್ಯತೆಯೂ ಸಹ ಇದೆ. ಏಕೆಂದರೆ ನೀವು ಖರೀದಿ ಮಾಡಲು ಬಯಸುವ ವ್ಯಕ್ತಿಯ ಕುಟುಂಬದಲ್ಲಿ ಆ ಜಾಗದ ಮುಂದಿನ ವಾರಸುದಾರನಾಗಿ ಯಾವುದೇ ಒಬ್ಬ ಅಪ್ರಾಪ್ತನು ಇಲ್ಲ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಖರೀದಿ ಮಾಡಲು ಬಯಸುವ ಜಾಗ GPA ನೋಂದಣಿ ಆಗಿದೆಯೇ ಅಥವಾ ಸ್ಟ್ಯಾಂಪ್ ಆಗಿದೆಯೇ ಎಂಬುದನ್ನು ಪರಿಶೀಲಿಸಿಕೊಳ್ಳಬೇಕು. ಒಂದು ವೇಳೆ ಒಬ್ಬ ವ್ಯಕ್ತಿಯು ನಿಮಗೆ GPA ಮುಖಾಂತರ ಆಸ್ತಿಯನ್ನು ಮಾರಾಟ ಮಾಡಲು ಬಯಸಿದ್ದರೆ, ಮೊದಲು GPA ನೋಂದಣಿಗೊಂಡಿದೆಯೇ ಅಥವಾ ಸ್ಟ್ಯಾಂಪ್ ಮಾಡಲಾಗಿದೆಯೇ ಎಂಬುದನ್ನು ಪತ್ತೆ ಹಚ್ಚಬೇಕು. GPA ಅಥವಾ ಜನರಲ್ ಪವರ್ ಆಫ್ ಅಟಾರ್ನಿ ಎಂಬುದು ಒಬ್ಬ ನಿರ್ದಿಷ್ಟ ವ್ಯಕ್ತಿಯನ್ನು ಮಾಲೀಕರ ಪರವಾಗಿ ಕಾನೂನು ಕ್ರಮ ಕೈಗೊಳ್ಳಲು ಅಧಿಕಾರ ಕೊಡುತ್ತದೆ. ಆದರೆ GPA stamp ಆಗದೇ ಇದ್ದ ಪಕ್ಷದಲ್ಲಿ ಆಸ್ತಿಯು ಮುಂಬರುವ ದಿನಗಳಲ್ಲಿ ಕಾನೂನಿನ ತೊಡಕುಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆಗಳಿರಬಹುದು. ಆಸ್ತಿಗಳು ಗ್ರೀನ್ ಅಥವಾ ಯೆಲ್ಲೋ ಬೆಲ್ಟ್ನಲ್ಲಿ ಬರುವುದು ಹೇಗೆಂದರೆ, ಅಭಿವೃದ್ಧಿ ಪ್ರಾಧಿಕಾರದ ಪ್ರಕಾರ ಯೆಲ್ಲೋ ಬೆಲ್ಟ್ನಲ್ಲಿ ಬರುವ ಪ್ರಾಧಿಕಾರದ ಪ್ರಕಾರ ಯೆಲ್ಲೋ ಬೆಲ್ಟ್ನಲ್ಲಿ ಬರುವ ಆಸ್ತಿಗಳು ವಾಸಕ್ಕೆ ಯೋಗ್ಯ ಎಂಬುದಾಗಿ, ಗ್ರೀನ್ ಬೆಲ್ಟ್ನಲ್ಲಿ ಬರುವ ಭೂಮಿ ಕೃಷಿ ಚಟುವಟಿಕೆಗಾಗಿ ಮೀಸಲಾಗುತ್ತದೆ. ಹಾಗಾಗಿ ನೀವು ಖರೀದಿಸಲು ಬಯಸುವ ಜಾಗ ಹಸಿರು ಬೆಲ್ಟ್ನಲ್ಲಿ ಬರುತ್ತದೆ ಅಥವಾ ಇಲ್ಲ ಎಂಬುದನ್ನು ಪರಿಶೀಲಿಸಿಕೊಳ್ಳಬೇಕು. ಮತ್ತು ಇಲ್ಲಿ ವಿಶೇಷವಾಗಿ DC ಕನ್ವರ್ಷನ್ಗೆ ಭೂಮಿ ಯೋಗ್ಯವಾಗಿದೆಯೇ ಎಂಬುದನ್ನು ತಿಳಿಯಬೇಕಾದರೆ, ಹಸಿರು ಬೆಲ್ಟ್ನಲ್ಲಿ ಬರುವ ಕೃಷಿಗಳಿಗಾಗಿ ಮೀಸಲಾದ ಜಾಗವನ್ನು ನಂತರದ ದಿನಗಳಲ್ಲಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆಯನ್ನು ಪಡೆದುಕೊಂಡು ವಾಸಿಸಲು ಯೋಗ್ಯವಾದ ಸ್ಥಳವನ್ನಾಗಿ ಪರಿವರ್ತಿಸಿಕೊಂಡು ಮನೆಗಳನ್ನು ನಿರ್ಮಾಣ ಮಾಡಬಹುದು. ಇಲ್ಲದಿದ್ದರೆ ನೀವು ಬಂಡವಾಳವನ್ನು ಹಾಕಿ ಖರೀದಿ ಮಾಡಿದ ಜಾಗ DC conversion ಆಗದೆ ಮನೆಗಳನ್ನು ನಿರ್ಮಿಸಲು ಸಾಧ್ಯವಾಗುವುದಿಲ್ಲ. ಒಮ್ಮೆ ಆ ನಿರ್ದಿಷ್ಟ ಸ್ಥಳಕ್ಕೆ ಸಂಬಂಧಿಸಿದ ಜಿಲ್ಲಾಧಿಕಾರಿಯವರು ಭೂ ಪರಿವರ್ತನಾ ಒಪ್ಪಿಗೆಯನ್ನು ಸೂಚಿಸಿದ ನಂತರ DC converted ಆಗಿ ಭೂಮಿಯನ್ನು ಮಾರ್ಪಡಲಾಗುತ್ತದೆ. ಸಪೋಸ್ ಖರೀದಿಸುತ್ತಿರುವ ಜಾಗ ಯಾವುದಾದರೂ ಪರಿಸರ ವಲಯದಲ್ಲಿ ಬರುತ್ತದೆ ಎಂಬುದು ಖಾತ್ರಿಯನ್ನು ಪಡಿಸುವಲ್ಲಿ ತೆಗೆದುಕೊಂಡ ಜಾಗ ಒಂದು ವೇಳೆ ಅರಣ್ಯ ಅಥವಾ ಕೆರೆ ಅಥವಾ ಸರೋವರದ ವಲಯದಲ್ಲಿ SWD ಅಡಿಯಲ್ಲಿ ಬಂದಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಬಹಳಷ್ಟು ತೊಂದರೆಗಳು ಅನುಭವಿಸಬಹುದು. ಈಗಾಗಲೇ ಸುತ್ತಮುತ್ತಲಿನ ಪರಿಸರದ ಪರಿಸ್ಥಿತಿಯನ್ನು ಹದಗೆಟ್ಟಿರುವ ಹಿನ್ನೆಲೆಯಲ್ಲಿ ಹಲವಾರು ಪರಿಸರ ಕಾಳಜಿ ಸಂಘ ಸಂಸ್ಥೆಗಳು ಈ ವಿಷಯದ ಬಗ್ಗೆ ದನಿ ಎತ್ತಿರಬಹುದು. ಸರ್ಕಾರವೂ ಸಹ ಕಠಿಣ ಕ್ರಮಗಳನ್ನು ಜರುಗಲು ಮುಂದಾಗಿರುತ್ತದೆ. ಯಾವುದೇ ಆಸ್ತಿಯು ನೀರಿನ ವಲಯದಲ್ಲಿ ಅಥವಾ ಅರಣ್ಯ ವಲಯದಲ್ಲಿ ನೀರಿನ ಸೆಲೆ ಇರುವ ಜಾಗದಲ್ಲಿ ಕಂಡುಬಂದರೆ ಕಾನೂನಿನ ಅಡೆತಡೆಗಳಿಗೆ ಗುರಿಯಾಗಬೇಕಾಗುತ್ತದೆ.
ಇದರ ಜೊತೆಗೆ ಸರ್ಕಾರವೂ ಸಹ ನಿಮ್ಮ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳುವ ಸಾಧ್ಯತೆ ಇರುತ್ತದೆ. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.